ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಒಂದು ಪುಟಾಣಿ ಬಿಸ್ನೆಸ್ ಬಗ್ಗೆ ನನ್ನ ಎಲ್ಲ ಸ್ನೇಹಿತರಿಗೆ ಗೊತ್ತೈತಿ, ಹೊಸ ಸ್ನೇಹಿತರಿಗೆ ಹೇಳ್ತಾ ಇದ್ದೀನಿ. ನಾನು ಅಂಟಿನ ಉಂಡೆ ಮತ್ತು ಎಲ್ಲ ಬಗೆಯ ಉಂಡೆಗಳನ್ನು, ಅವಲಕ್ಕಿ ಚೂಡಾಗಳ ಚೂಡ ಮಾಡ್ತೀನಿ. ಹಾಗೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಶಂಕರಪಾಳೆ, ಬಾದಾಮ್ ಪುರಿ, ಕರ್ಜಿಕಾಯಿ, ಶೇಂಗಾ ಹೋಳಿಗೆ ಎಲ್ಲ ಬಗೆಯ ಸಿಹಿ ತಿಂಡಿಗಳನ್ನು ಮಾಡಿ ಕೊಡ್ತೀನಿ. ಯಾರಿಗಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿ ನನಗೆ ಕಾಲ್ ಮಾಡಿರಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಫ್ರೆಶ್ ಆಗಿ ಮಾಡಿ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಈ ಮುಖಾಂತರ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಸೊ ಲಾಗ್ನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಒಂಚೂರಾದರೂ ಇಷ್ಟ ಆದರೆ ತಪ್ಪದೆ ಲೈಕ್ ಕೊಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ತಿಳಿಸ್ರಿ ಸ್ನೇಹಿತರೆ. ಮತ್ತು ಯಾರೆಲ್ಲ ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ. ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಸೊ ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣಂತ. ಮತ್ತು ಚಳಿ ಹೆಂಗೈತಿ ನಿಮ್ಮ ಕಡೆ, ಥಂಡಿ ಹೆಂಗೈತಿ ಖಂಡಿತವಾಗ್ಲೂ ತಿಳಿಸ್ರಿ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಐತಿ. ಇದು ಬೆಳಗಿನ ಒಂದು ಒಂಬತ್ತು ಗಂಟೆದ ವ್ಯೂ ಇದು. ಸೊ ಕಾವೇರಿ ಡ್ಯೂಟಿಗೆ ಹೋಗ್ಯಾಳ. ನಂತರದಲ್ಲಿ ನಾನು ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಒಮ್ಮೆಗೆ ನಾ ಏನು ಮಾಡಿದೆಪ್ಪ ಅಂದ್ರೆ ಒಂದು ಎರಡು ಮೂವತ್ತಕ್ಕೆ ಕಂಟಿನ್ಯೂ ಆಗಿ ತೊಗೊಂಡೆ. ನಮ್ಮ ತನು ಪುಟಾಣಿ ಬಂದಿದ್ಲು. ಸ್ಕೂಲ್ ಬಿಟ್ಟ ತಕ್ಷಣ ಅಂದ್ರೆ ಇಲ್ಲೇ ಬರ್ತಾಳೆ, ಯಾಕಂದರೆ ಆಕಿಗೆ ಈ ಥರ ಎಲ್ಲ ಆಟ ಆಡೋದು ಭಾಳನೇ ಇಷ್ಟ. ಮತ್ತು ನೋಡ್ರಿ, ಪಾಪುನು ಮಲಗಿಸಾಳಾಕಿ ಜೋಳಿಗೆ ಕಟ್ಟಿ ಪಾಪು ಅಂತದಕ್ಕಿದೆ. ಸೊ ಪಾಪು ಮಲ್ಕೊಂಡಾಗ ಆಕಿ ಎಲ್ಲ ಅಡುಗೆ ಮಾಡ್ಕೊಳ್ತಾಳಂತ, ಹೀಗಾಗಿ ಅದನ್ನು ಹೇಳ್ತಾನೆ ಮಾಡ್ತಾಯಿದ್ಲು. ಮತ್ತು ಇಲ್ಲೇ ಬಂದು ಪರ್ಟಿಕ್ಯುಲರ್ ಆಗಿ ಆಕಿ ಇಲ್ಲಿ ಆಡೋಕೆ ಇಷ್ಟಪಡ್ತಾಳೆ ಅಂತಂದರೆ ಆಕಿಗೆ ಆಕಿ ಏನು ಕೇಳ್ತಾಳೆ ಅದನ್ನೇ ಕೊಡ್ತೀನಿ ನಾನು ಆಟಕ್ಕೆ. ಒಂದೆರಡು ಪುಟಾಣಿ ಆಗಿರ್ಬೋದು, ಒಂದೆರಡು ಶೇಂಗಾ ಕಾಳು ಆಗಿರ್ಬೋದು, ಏನಾದ್ರೂ ಅಡುಗೆ ಮಾಡ್ತಾಯಿದ್ರೆ ಉಳ್ಳಾಗಡ್ಡಿದು ಹೆಚ್ಚಿದ್ರೆ ಒಂದೆರಡು ಉಳ್ಳಾಗಡ್ಡಿ ಆಗಿರ್ಬೋದು ಪೀಸಸ್. ಸೊ ಅದನ್ನೆಲ್ಲ ತೊಗೊಂಡು ನಮ್ಮ ಥರನ ಅಡುಗೆ ಮಾಡೋಕೆ ಟ್ರೈ ಮಾಡ್ತಾಳಾಕಿ. ಮಕ್ಕಳಲ್ವಾ, ಸೊ ಇದೊಂದು ಏಜ್ ಇರ್ತೈತಿ, ನಾವು ಇದು ಇದನ್ನೆಲ್ಲ ದಾಟೆ ಬಂದೇವಿ. ಸೊ ಹೀಗಾಗಿ ಆಕೆ ಏನು ಕೇಳ್ತಾಳೆ ಅದನ್ನು ಒಂಚೂರು ಚೂರು ಕೊಟ್ಬಿಟ್ಟಿರ್ತೀನಿ. ಅದ್ರ ಜೊತೆಗೆ ಹೊರಗಡೆಯಿಂದ ಒಂಚೂರು ಎಲೆ ಆರಿಸ್ಕೊಂಡು ಬರ್ತಾಳು, ಒಂಚೂರು ಕಲ್ಲು ಆರಿಸ್ಕೊಂಡು ಬರ್ತಾಳು. ಅದನ್ನೇ ಏನಾದರೂ ಮಾಡ್ತಾ ಆಕಿ ಒಟ್ಟು ಆಕಿಗೆ ಸಾಕಾಗುವವರೆಗೇನು ಆಟ ಆಡ್ತಾ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ನನಗೂ ಒಬ್ಬಾಕೆ ಇರ್ತೀನಿ. ಆಮೇಲೆ ಏನಪ್ಪ ಅಂದ್ರೆ ಈಗಂತೂ ಏನು ಆರ್ಡ್ರಸ್ಸು ಇರೋಂಗಿಲ್ಲ, ಏನೂ ಇರೋಂಗಿಲ್ಲ. ಮತ್ತು ಸಿಚುವೇಶನ್ನು ಈಗ ಸರಿ ಇಲ್ಲ. ಸೊ ತಲೆ ಒಳಗೆ ಹನ್ನೆರಡು ವಿಚಾರಗಳು ಬರೋಕೆ ಸ್ಟಾರ್ಟ್ ಆಗ್ತವೆ. ಇಂಥ ಟೈಮಲ್ಲೇ ನಮ್ಮ ತನು ಪುಟಾಣಿ ನನಗೆ ಭಾಳನ ಹೆಲ್ಪ್ ಆಗ್ತಾ ಅಂತಲೇ ಹೇಳ್ಬೋದು. ಒಂದು ರೀತಿಯಿಂದ ಮೈಂಡ್ ಸೆಟ್ಟಿಗೆ ಅಂದರೆ ಆಕಿ ಕಡೆ ಡೈವರ್ಟ್ ಆಗಿಬಿಡ್ತೈತಿ, ಯಾವುದು ಆ ಥರದ ವಿಚಾರಗಳು ಬರೋಂಗಿಲ್ಲ ತಲೆ ಒಳಗೆ. ಆಕಿ ಜೊತೆನ ಆಕಿಗೆ ಏನು ಬೇಕು ಅದನ್ನು ಕೊಡ್ತಾ, ಆಕಿ ಚೇಷ್ಟೆ, ಆಕಿ ಹಠದ ಜೊತೆ ನಾನು ಕೂಡ ಟೈಮ್ ಸ್ಪೆಂಡ್ ಮಾಡ್ತೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ಸೊ ಆಕಿಗೆ ಎಷ್ಟೊತ್ತನ ಆಗ್ತೈತೆ ಅಷ್ಟೊತ್ತನ ಆಕಿ ಆಟ ಆಡ್ತಾನೆ ಇರ್ತಾಳೆ. ಸೊ ಆಕಿಗೆ ಏನು ಬೇಕು ಅದನ್ನೆಲ್ಲನೂ ಕೊಟ್ಟಾದ ನಂತರ ನಾನು ಎಲ್ಲ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಇವತ್ತು ಗರಂ ಮಸಾಲಾದ ಆರ್ಡ್ರ್ ಇತ್ತು, ಒಂದು half K G garam masala order ಮಾಡಿದ್ರು ನನಗೆ. ಸೊ ಅದಕ್ಕೋಸ್ಕರ ಸರಿ ಬಿಡು, ನೀ ಆಟ ಆಡ್ತೀರ, ನಾ ಇದನ್ನು ಮಾಡ್ತೀನಿ ಅಂತ ನಾನು ಗರಂ ಮಸಾಲದೆಲ್ಲನೂ ಹುರಿದು ಆರಾಕಿಟ್ಟಿ ನೋಡಿರಿ.
ನೋಡ್ತಾ ಇರ್ಬೋದು ಚಕ್ಕೆ ಎಲ್ಲನೂ ಹಾಕ್ತೀನಿ. ಏಲಕ್ಕಿ, ಮೆಣಸು, ಲವಂಗ, ಮರಾಠ ಮೊಗ್ಗು, ಚಕ್ರ ಹೂವು, ಮತ್ತೇನಪ್ಪ ಅಂತಂದ್ರೆ ಬಡೆ ಸೊಪ್ಪು, ಒಂದು ಚೂರೇ ಚೂರು ಬಡೆ ಸೊಪ್ಪು, ಮತ್ತು ಜಾ ದಾಲ್ಚಿನ್ನಿ ಎಲ್ಲನೂ, ದೊಡ್ಡ ಏಲಕ್ಕಿನೂ ಹಾಕಿ ನೋಡಿರಿ. ಸೊ ಇದಿಷ್ಟು ಸ್ವಲ್ಪ ದೊಡ್ಡ ಸೈಜಿನೂ ಇವ, ಇವನ್ನ ಸಪ್ರೇಟಾಗಿ ಹುರಿದು ಇವನ್ನ ಸಪ್ರೇಟಾಗಿ ಇಟ್ಟು ಇನ್ನು ಅಗದಿ ಸಣ್ಣಗೆ ಬೇಗ ಹುರಿಯುವಂಥವು ಈ ಕಡೆ ಬೇರೆ ಹುರಿದೀನಿ. ಜೀರಿಗೆ ಆಗಿರ್ಬೋದು, ಶಹಾಜೀರ ಆಗಿರ್ಬೋದು, ಒಂದು ಅರ್ಧ ಟೇಬಲ್ ಸ್ಪೂನು ಪುಟಾಣಿ ಆಗಿರ್ಬೋದು, ತೇಜ್ಪತ್ತ, ಜಾಪತ್ರಿ ಇವೆಲ್ಲನೂ ನೋಡಿರಿ. ಗಸಗಸೆ ಕೂಡ ಹಾಕಿದ್ದೀನಿ, ಕಲ್ಲು ಹೂವು ಎಲ್ಲನೂ ಇವು ಬೇಗ ಹುರಿದು ಬಿಡ್ತಾವಲ್ಲ. ಸೊ ಇವನ್ನೇನೈತಿ ಬಿಸಿಯಾದ ಒಂದು ಕಬ್ಬಿಣದ ಕಡಾಯಿ ಇದೆ, ಹೀಗಾಗಿ ಅದ ಕಡಾಯಿ ಒಳಗೆ ನಾನು ಚೂರು ಪಾಡಿಸ್ಕೊಂಡು ಅದ್ರೊಳಗೆ ಬಿಟ್ಟೀನಿ. ಇದ್ರ ಜೊತೆಗೆ ಮೇನಾಗಿ ಒಂದು ಎರಡು ನೂರು ಗ್ರಾಮಷ್ಟು ಇಲ್ಲೇ ಹವೀಜನ್ ತೊಗೊಂಡಿನಿ ನಾನು, ಕೊತ್ತಂಬರಿ ಕಾಳು. ಅದನ್ನು ಕೂಡ ಸಣ್ಣಗೆ ಹುರಿದು ಅದನ್ನು ಕೂಡ ಆರಕ್ಕೆ ಬಿಟ್ಟೀನಿ. ಈಗ ಎಲ್ಲನೂ ಫುಲ್ ಅಂದ್ರೆ ಫುಲ್ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾವು ಮೇನ್ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ತಣ್ಣಗೆ ಮಾಡಿ ಪೌಡ್ರ್ ಮಾಡಿದ್ರೆ ನೈಸಾಗಿ ನಮ್ಗೆ ಗರಂ ಮಸಾಲ ರೆಡಿ ಆಗ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಆರಲಿ, ಆರಾಮಾಗಿ ಆರಲಿ, ಆರಾಮಾಗಿ ಪೌಡ್ರ್ ಮಾಡಿದ್ರಾತಂತ ಈ ರೀತಿಯಾಗಿ ಒಂದೇ ಒಂದು ಕೆಲಸ ಇತ್ತು, ಮಾಡ್ತಾಯಿದ್ದೆ. ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಒಂದು ನಾಲ್ಕು ಇಡ್ಲಿ ಉಳ್ದೈತಿ, ಹಾಗೇನ ಟೊಮೆಟೊ ಸಾರು ಐತಿ, ಒಂಚೂರು ರೈಸ್ ಐತಿ ಮಧ್ಯಾಹ್ನಕ್ಕೆ ನನಗೆ ನಮ್ಮ ಸೊಸೆಗೆ ಆಗ್ತೈತೆ ಅಂಥೇಳಿ. ಸೊ ಕಾವೇರಿ ಅಂತೂ ಅನ್ನ ಮತ್ತು ಸಾಂಬಾರು ಒಯ್ತಾಳೆ, ನಿಮ್ಗೆ ಗೊತ್ತಾನೆ ಐತಿ. ಮತ್ತು ಕಾವೇರಿ ಆರಾಮಿದ್ದಾಳ, ಕಾವೇರಿ ಲೈಫ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಅಪ್ಡೇಟ್ ಕೊಡ್ತೇನೆ, ಮುಂದೆ ಕೊಡ್ತೇನೆ, ಸದ್ಯಕ್ಕೆ ಕೊಡೋ ಹಾಗಿಲ್ಲ, ಇನ್ನೂ ಕೂಡ ಏನೂ ಫೈನಲ್ ಆಗಿಲ್ಲ, ಅದಕ್ಕೋಸ್ಕರ. ಮತ್ತು ಟೊಮೆಟೊ ನೋಡ್ತಾ ಇದ್ರಿ, ರೆಡ್ ರೆಡ್ ದೊಡ್ಡ ಕಲರ್, ಇವು ನಮ್ಮ ಹಿತ್ತಲ್ದಾಗಿನೂ ನೋಡ್ರಿ, ನಮ್ಮ ಗಾರ್ಡನ್ ಒಳಗಿನೂ ಹಣ್ಣಾದ ಟೊಮೆಟೊ. ಸೊ ಹೊರಗಡೆನೆ ಇಟ್ಟೀನಿ, ನೋಡ್ತಾ ಇರ್ಬೋದು ಎಷ್ಟು ಮಸ್ತ್ ಅದಾವೆ, ಆ್ಯಪಲ್ ನೋಡ್ದಂಗೆ ಆಗತೈತಿ, ಎಷ್ಟು ಚೆನ್ನಾಗಿ ಆಗತ್ತವು. ಆಲ್ಮೋಸ್ಟ್ ಒಂದು ಕೆ ಜಿ ಟೊಮೆಟೊ ಹಣ್ಣು ಆಯ್ತು ನೋಡ್ರಿ ಈಗ. ಕಾಯಿ ಅಂತೂ ಸಿಕ್ಕಾಪಟ್ಟೆ ತೆಗ್ದೀವಿ, ಚಟ್ನಿ ಮಾಡ್ತೀವಲ್ಲ ಕಾಯಿ. ಸೊ ತಂಗಿ ಮನೆಗೆ, ಅವ್ರ ಮನೆಗೆ ನಾವು ಎಲ್ಲ ಕಾಯಿ ತೊಗೊಂಡಿದ್ವಿ. ಈಗ ಹಣ್ಣಾಗಾಕತ್ತಾವ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಹಣ್ಣಾಗಾಕತ್ತಾವ ಸ್ನೇಹಿತರೆ. ಸೊ ಹೀಗಾಗಿ ಮತ್ತು ಬರ್ರಿ, ಸಾಯಂಕಾಲ ಟೈಮಿಗೆ ನಾನು ಇವತ್ತು ಸಾಬುದಾನಿ ನೆನೆ ಹಾಕಿದ್ದೆ. ಈ ಚಳಿಗೆ ಏನಾದರೂ ಏನಪ್ಪ ಅಂದ್ರೆ ಚಟ್ಪಟ ಬಿಸಿ ಬಿಸಿ ತಿನ್ಬೇಕನ್ಸಿತ್ತು, ಹೀಗಾಗಿ ಸಾಬುದಾನಿ ಇತ್ತು. ಸಾಬುದಾನಿ ವಡ ಮಾಡಿದ್ರಾತಂತ ಬೆಳಗ್ಗೆನ ನೆನೆ ಹಾಕಿದ್ದೆ. ಸೊ ನೆನೆದಾವ ಚಲೋ ತಂಗ ನೋಡ್ತಾ ಇರ್ಬೋದು, ನಿಮ್ಗೆ ಪ್ರೆಸ್ ಮಾಡಿ ಕೂಡ ತೋರ್ಸಾಕತ್ತೀನಿ. ಈ ರೀತಿ ಚೆನ್ನಾಗಿ ನೆನಿಬೇಕ್ರಿ ಅವು. ಅಂದ್ರೆ ಏನೈತಿ, ವಡಾ ತಿನ್ನೋ ಮುಂದೆ ನಮ್ಗೆ ಕಟ್ಟಿ ಕಟ್ಟಿ ಹತ್ತಂಗಿಲ್ಲ ಬಾಯಿಗೆ, ಚೆನ್ನಾಗಿ ಸಾಫ್ಟಾಗಿ ಟೇಸ್ಟಿಯಾಗಿ ಬರ್ತಾವಂತ ಹೇಳಿ. ಸೊ ಸ್ವಚ್ಛಗೆ ಎರಡು ಸರಿ ತೊಳೆದು ಅದ್ರ ಮೇಲೆ ಒಂದು ಇಂಚ್ ಅರ್ಧ ಇಂಚ್ನಷ್ಟು ನೀರು ಬರುವಷ್ಟು ಹಾಕಿ ನೆನೆ ಇಟ್ಟರೆ ಈ ಥರ ಚೆನ್ನಾಗಿ ಅಳ್ಕೋತಾವೆ. ಸೊ ಈಗೇನೈತಿ, ಮತ್ತು ಅದ್ರ ಜೊತೆಗೆ ಆಲೂಗಡ್ಡೆನೂ ಬೇಕು, ಆಲೂಗಡ್ಡೆನೂ ಮಧ್ಯಾಹ್ನನ ಬೇಯಿಸಿಟ್ಬಿಟ್ಟೇನಿ. ಈಗ ಇನ್ನೊಂದು ಚೂರು ನೀರು ಕಂಡುವಲ್ಲ, ಸೊ ನೀರು ಬಸದ್ಬಿಡೋಣ ಸಾಬುದಾನಿ ಒಳಗಿಂದ.
ಅಂದ್ರೆ ಇದಕ್ಕೆ ಒಂಚೂರು ನೀರು ಇರಬಾರ್ದು ರೀ ಸಾಬುದಾನಿ ಒಳಗೆ, ಎಲ್ಲ ಸಂಪೂರ್ಣ ನೀರು ಬಸಿಬೇಕು. ಸೊ ನಾ ಕಂಪ್ಲೀಟಾಗಿ ಸಾಬುದಾನಿ ವಡಾದ ರೆಸಿಪಿನ ಶೇರ್ ಮಾಡೇನಿ. ಸೊ ಎಂಡ್ವರೆಗೆ ವಿಡಿಯೋನ ನೋಡಿದ್ರೆ ನೀವು ಕೂಡ ಆರಾಮಾಗಿ ಮಸ್ತಾಗಿ ಈ ಒಂದು ಕ್ಲೈಮೇಟಿಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ಚಹಾ ಜೊತೆಗೆ ಅಥವಾ ಈ ಕ್ಲೈಮೇಟಿಗೆ. ಅದಕ್ಕೋಸ್ಕರ ಸ್ಕಿಪ್ ಮಾಡ್ದೇ ಎಂಡ್ವರೆಗೆ ನೋಡಿರಿ, ನೀವು ಕೂಡ ಸಾಬುದಾನಿ ವಡಾನ ಮಾಡಿ ಟೇಸ್ಟ್ ಮಾಡಿರಿ.
ನೋಡಿರಿ, ಈಗಂತೂ ಎಲ್ಲ ನೀರು ಬಸದಾಯಿತು. ಆದರೂ ಕೂಡ ಇದನ್ನು ಸೈಡಿಗೆ ಇಡೋಣಂತ. ಇಲ್ಲೇ ನಮ್ಮ ಚಿಟಿಮಿ ನಾನು ಮಾಡ್ತೀನಿ, ನನಗೂ ತೋರಿಸು ಅದೇನು ಅಂದು ಬಂದಿದ್ಲು ಅಡುಗೆ ಮನೆಗೆ. ಸೊ ಯಾರ್ಯಾರ ಮನ್ಯಾಗ ಮಕ್ಳು ಇರ್ತಾವೆ ಎಲ್ಲರಿಗೂ ಗೊತ್ತೈತಿ, ಎಲ್ಲರೂ ಹಿರಿಯರಾಗ ಆಗಕ್ಕೆ ಹೋಗ್ತಾರಂತ ಹೇಳ್ಬೋದು. ನಾವು ಏನು ಮಾಡ್ತೀವಿ ಅವರು ಮಾಡ್ಬೇಕಂತೇಳಿ. ನೋಡಿ, ಕ್ಯಾಮ್ರಾದಾಗ ಕಾಣ್ತಿ ಎಲ್ಲ ಫ್ರೆಂಡ್ಸ್ ಬೈತಾರೆ ನಿನಗೆ ಅನ್ನೋತ್ಲೆ ಅಂದ್ರೆ ಸೈಡ್ ಸರಿಸಿ ನಿಮ್ಗೆ ಹಾಯ್ ಹಾಯ್ ಬಾಯ್ ಬಾಯ್ ಮಾಡಕತ್ತಾಳು. ಸೊ ಮತ್ತು ಆಲೂಗಡ್ಡೆ ಹೇಳ್ದೆ ನಿಮಗೆ ಮಧ್ಯಾಹ್ನನ ಕುದಿಸಿದೆ, ಯಾಕಂದ್ರೆ ಇವು ಕೂಡ ಕಂಪ್ಲೀಟಾಗಿ ತಣ್ಣಗಾಗಬೇಕು, ಅಂದ್ರೆ ಬೈಂಡಿಂಗ್ ಚೆನ್ನಾಗಿ ಆಗ್ತೈತಿ ಸಾಬುದಾನಿ ವಡಾಕ. ಅದಕ್ಕೆ ನಾ ಬೆ ಮಧ್ಯಾಹ್ನನ ಊಟ ಆದ ತಕ್ಷಣ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಮೇಲೆ ಆಲೂಗಡ್ಡೆ ಕುದಿಸ್ಬಿಟ್ಟೆ. ಈಗೇನೈತಿ ನೀರು ಬಸಿತೀನಿ. ಆದರೆ ನಾನಿಲ್ಲಿ ಆಲೂಗಡ್ಡೆ ತೆಗಿತೀನಿ ಅನ್ನೋತ್ಲೆ ಅಂದ್ರೆ ನಾ ಸೋಸ್ತೀನಿ, ನಾ ತ ಸ ಬಿಡಿಸ್ಕೊಡ್ತೀನಿ ನನಗೆ ಸಿಪ್ಪಿನ ಅಂಥೇಳಿ. ಸೊ ನಮ್ಮ ಗಿಡ್ಡಿಗೆ ಕೊಟ್ಟಿನಿ, ಹೊರಗೆ ಕುತ್ಕೊಂಡು ಆಲೂಗಡ್ಡೆ ಸಿಪ್ಪಿ ಬಿಡ್ಸಾಕತ್ತಾಳು. ಮತ್ತು ಇದಕ್ಕೆ ಇನ್ನೊಂದು ಮೇನ್ ಅಂದ್ರೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಶೇಂಗಾ ಸ್ನೇಹಿತರೆ. ಹೌದು, ಇದನ್ನು ನೀಟಾಗಿ ಸಣ್ಣ ಹುರಿ ಮೇಲೆ ಒಂದಿಷ್ಟು ಶೇಂಗಾ ಹುರ್ಕೊಂಡು ಅದ್ರ ಮ್ಯಾಗಿನ ಸಿಪ್ಪಿ ತೆಗೆದು ಈ ರೀತಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಆನ್ ಆಫ್ ಆನ್ ಆಫ್ ಮಾಡಿ ತರಿ ತರಿಯಾಗಿ ಔಡ ಬೌಡ ಅಂತೀವಲ್ಲ, ಒಂದು ಅರ್ಧ ಗಿರ್ಧ ಅರ್ಧ ಗಿರ್ಧ ಶೇಂಗಾ ಬೀಜ ಉಳಿಬೇಕು, ಆ ಥರ ನಾವು ಇದನ್ನು ಗ್ರೈಂಡ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೋಬೇಕು ನೋಡಿರಿ. ಕಂಪ್ಲೀಟಾಗಿ ಪೌಡ್ರ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ವಡಾ ತಿನ್ನೋ ಮುಂದೆ ಒಂದೊಂದು ಶೇಂಗಾ ಪೀಸ್ ಸಿಕ್ಕರೆ ಭಾಳ ಅಂದ್ರೆ ಭಾಳ ರುಚಿ ಹತ್ತತಾವ. ಹೀಗಾಗಿ ಈ ಥರ ಮಾಡಿ ಇದನ್ನು ಕೂಡ ನೋಡಿರಿ ಒಂದು ಪ್ಲೇಟಿಗೆ ಹಾಕಿ ಸೈಡಿಗೆ ಇಟ್ಬಿಡ್ತೀನಿ. ಯಾಕಂದ್ರೆ ನನಗೆ ಇದು ಮಿಕ್ಸಿ ಜಾರ್ ಬೇಕೀಗ, ಅದಕ್ಕೋಸ್ಕರ ನಾನು ಅದನ್ನು ಪ್ಲೇಟಿಗೆ ತೆಗೆದಿಟ್ಟೆ. ಮಿಕ್ಸಿ ಜಾರ್ ಯಾಕಪ್ಪ ಅಂದ್ರೆ ಇದಕ್ಕೊಂದು ಸಿಂಪಲ್ ಮಸಾಲೆ ಮಾಡ್ಕೊಳ್ಳೋಣ ವಡಾಕ್ ಹಾಕಕ್ಕೆ. ಸಿಂಪಲ್ಲಾಗಿ, ಏನು ಅಂಥ ಪರಿ ಏನಿಲ್ಲ, ಸಿಂಪಲ್ಲಾಗಿ ಮತ್ತು ವೆರಿ ಟೇಸ್ಟಿಯಾಗಿ ಆಗ್ತವೆ. ನೋಡೋಣಂತ ತೋರಿಸ್ತೀನಿ ನಿಮ್ಗೆ. ಏನೇನಪ್ಪ ಅಂದ್ರೆ ಮೇನ್ ಅಂದ್ರೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ನೋಡಿರಿ. ನಮಗೆ ಎಷ್ಟು ಖಾರ ಬೇಕೋ ನೋಡಿಕೊಂಡು ನಾವಿಲ್ಲೇ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋಬೇಕಾಗ್ತೈತಿ. ನಾನೊಂದು ಏಳೆಂಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೇನೆ, ಯಾಕಂದ್ರೆ ನಾವು ಸ್ವಲ್ಪ ಖಾರ ತಿಂತೀವಿ. ಸ್ವಲ್ಪ ಉಪ್ಪು ಖಾರ ಮುಂದಿದ್ರನ್ನ ಚೆನ್ನಾಗಿ ಅನ್ನಿಸ್ತಾವೆ. ಹೀಗಾಗಿ ಒಂದು ಏಳರಿಂದ ಎಂಟು ಹಸಿಮೆಣ್ಸನ್ನ ನಾನೇನು ಈ ಥರ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಾಕತ್ತೀನಿ, ನೋಡ್ತಾ ಇರ್ಬೋದು. ಸಿಂಪಲ್ ಆದ ಒಂದು ಮಸಾಲೆ, ನೀವು ಕೂಡ ಇದೇ ಥರ ಮಾಡಿರಿ. ಮತ್ತು ಇದ್ರ ಜೊತೆಗೇನೆ ನಾನು ಒಂದಿಷ್ಟು ಶುಂಠಿ, ಹಸಿ ಶುಂಠಿನ ಹಾಕ್ಕೊಳ್ತೀನಿ. ಅದನ್ನು ಕೂಡ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕು, ಯಾಕಂದ್ರೆ ಹೆಂಗೋ ಮಿಕ್ಸಿ ಮಾಡಾಕತ್ತೀವಲ್ಲ. ಸೊ ಅದಕ್ಕೋಸ್ಕರ ಒಂದು ಅರ್ಧ ಒಂದು ಇಂಚಷ್ಟು ನೋಡಿರಿ ಹಸಿ ಶುಂಠಿ ಹಾಕ್ಕೊಂಡೆ. ನಂತರದಲ್ಲಿ ಇದಕ್ಕೆ ಒಂದು ಸ್ಪೂನ್ ಜೀರಿಗೆನೂ ಹಾಕ್ಕೊಳ್ಳೋಣ ಸ್ನೇಹಿತರೆ, ಒಂದು ಟೀ ಸ್ಪೂನ್ಲೇ ಒಂದು ಸ್ಪೂನ್ ಹಾಕ್ಕೊಳ್ರಿ. ಅದಾದ ನಂತರ ಒಂದಿಷ್ಟು ಕರಿಬೇವು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪನ್ನು ಈಗೇನು ಹಾಕೋದು ಬೇಡ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಕಟ್ ಮಾಡಿ ಕೂಡ ಹಾಕ್ಕೋಬೋದು ನಂತರದಲ್ಲಿ, ಬಟ್ ಇದನ್ನು ಕೂಡ ಏನು ತರಿ ತರಿಯಾಗಿ ಗ್ರೈಂಡ್ ಮಾಡ್ತಿರ್ತೀವಲ್ಲ ನಡೀತೈತಿ. ಇದ್ರೊಳಗೆ ಹಾಕಿ ತರಿ ತರಿಯಾಗಿ ನೀರು ಹಾಕದೇನೆ ಗ್ರೈಂಡ್ ಮಾಡಬೇಕು ನೋಡಿರಿ ಈ ಥರ.
ಸೊ ಒಡ ಬೊಡ ಅಂತೀವಲ್ಲ, ಆ ಥರ ಮಾಡಿಕೊಂಡು ಇದನ್ನು ಕೂಡ ನಾವು ಸೈಡಿಗೆ ಎತ್ತಿಡೋಣ ಸ್ನೇಹಿತರೆ. ಮತ್ತು ಸಾಬುದಾನಿ ನಾನು ಹಂಗೆ ಹಾಕ್ಬಿಟ್ಟಿದ್ದೆ, ಯಾಕಂದರೆ ಇಷ್ಟ ಉಳಿದಿದ್ವು ಅವು. ಸೊ ಇಷ್ಟನ್ನು ಹಾಕ್ಬಿಟ್ಟಿದ್ದೆ. ಈಗ ವಡಾಕೆ ಏನಾಗ್ತಾವಲ್ಲ, ನನಗೆ ಸ್ವಲ್ಪ ಜಾಸ್ತಿ ಅನ್ನಿಸ್ತಾವೆ ಸ್ನೇಹಿತರೆ. ನಾವು ಒಂಚೂರು ಅಂದ್ರೆ ಒಂದು ಕಪ್ಪಿನಷ್ಟು ಸಾಬುದಾನಿನ ಎತ್ತಿಟ್ಟು ಉಳ್ದಿದ್ದಷ್ಟನ್ನು ನಾನೀಗ ವಡ ಮಾಡೋಕ್ಕೆ ತಕ್ಕೊಳ್ತೀನಿ. ಎಲ್ಲ ಈಗ ನೀರೂ ಕಂಪ್ಲೀಟಾಗಿ ಬಸ್ದಾವ. ಸೊ ಅದ್ರೊಳಗೆ ಒಂದು ಕಪ್ನಷ್ಟು ಬಿಡ್ತೀನಿ, ಉಳ್ದಿದ್ದ ಹಾಕ್ಕೊಳ್ತೀನಿ ನೋಡಿರಿ. ಸೊ ಸಾಬುದಾನಿ ಎಷ್ಟು ಚೆನ್ನಾಗಿ ನೆನಿತಾವಲ್ಲ ವಡ ಅಷ್ಟು ಮಸ್ತ್ ಬರ್ತಾವಂತ ಹೇಳ್ಬೋದು. ಸೊ ಇಷ್ಟೊಂದು ಸಾಬುದಾನಿನ ನಾನು ತಗೊಂಡೆ. ಈಗೇನೈತಪ್ಪ, ನಮ್ಮ ಪುಟಾಣಿ ನೋಡ್ರಿ ಆಲೂಗಡ್ಡೆ ಎಲ್ಲ ಸಿಪ್ಪೆ ತೆಗೆದು ತೊಗೊಂಡು ಬಂದಾಳ. ಆಕಿಗೆ ಸೊಳ್ಳೆ ಕಡಿಯಾಕತೈತಿ, ಹೆಂಗೆ ಮಾಡತ್ತಾಳ ನೋಡ್ರಿ ಭರತನಾಟ್ಯ. ಆಕಿನ ತ ಸುಲಿದು ಕೊಡ್ತೀನಿ ಅಂದ್ಲ. ಸೊ ಆಕಿನ ಎಲ್ಲ ಆಲೂಗಡ್ಡೆ ಸಿಪ್ಪೆ ತೆಗೆದು ಕೊಟ್ಲು, ಹೆಲ್ಪ್ ಮಾಡಿದ್ಲು ತನು ನನಗೆ. ನಾ ಏನು ಮಾಡ್ತೀನಿ, ಒಂದು ಮೀಡಿಯಮ್ ಸೈಜಿಂದ ಒಂದು ಮೂರು ಆಲೂಗಡ್ಡಿನ ಈ ಥರ ಕಿವುಚಿಬಿಟ್ಟು ಹಾಕ್ಕೋತೀನಿ. ನೀವು ಬೇಕಿದ್ದರೆ ತುರಿಯೋ ಮನೆಯಲ್ಲೇ ತುರಿದ್ಬಿಟ್ಟು ಸೇರಿಸ್ಕೊಳ್ಬೋದು, ನಡೀತೈತಿ ಹಂಗೂ. ನಾ ಚೆನ್ನಾಗಿ ಆಲೂಗಡ್ಡೆ ಮಸ್ತ್ ಬಾಯ್ಲ್ ಆಗಿದ್ವು, ಸ್ಮ್ಯಾಶ್ ಮಾಡಿದ್ರನ ಕೈಯೊಳಗನ ಆರಾಮಾಗಿ ಪುಡಿ ಆದ್ವು ಅಂತ ಹೇಳ್ಬೋದು. ಸೊ ಅಷ್ಟು ಹಾಕ್ಕೊಂಡು ನಾ ಏನು ರುಬ್ಬಿಟ್ಕೊಂಡಿದ್ನಿ ಅದನ್ನು ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಕರಿಬೇವು ಅದನ್ನೆಲ್ಲನೂ ಈಗ ಸೇರಿಸ್ಕೊಳ್ತೇನೆ ನೋಡಿರಿ. ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ನಾನು ಎಷ್ಟು ಬೇಕು ಅಷ್ಟು ತೊಗೊಂಡಿದ್ನೆಲ್ಲ, ಹೀಗಾಗಿ ಇಷ್ಟನ್ನು ಹಾಕ್ಕೊಂಬಿಟ್ಟೆ, ಅದಕ್ಕೆ ಕರೆಕ್ಟ್ ಆಗ್ತೈತೆ ಅಂತ ಹೇಳಿಬಿಟ್ಟು. ಇದಿಷ್ಟು ಹಾಕ್ಕೊಂಡಾದ ನಂತರ ನಾವು ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಉಪ್ಪನ್ನು ಹಾಕ್ಕೋಬೇಕು. ಇದೇ ಟೈಮ್ ಒಳಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಬಿಡಬೇಕು. ನಂತರದಲ್ಲಿ ಏನಪ್ಪ ಅಂದ್ರೆ ಒಂದಿಷ್ಟು ಹಿಂಗೆ ಹಾಕ್ಕೊಳ್ತೀನಿ, ಒಂದೆರಡು ಚಿಟಿಕೆಯಷ್ಟು ಹಿಂಗೆ ಹಾಕ್ಕೊಳ್ತೀನಿ. ಹಾಗೆ ಮತ್ತು ಆಲ್ರೆಡಿ ನಾವು ಕರಿಬೇವು ಹಾಕಿಬಿಟ್ಟಿದ್ವಿ. ಕೊತ್ತಂಬರಿ ಸೊಪ್ಪನ್ನು ಈ ಥರ ಸ್ವಚ್ಛಗೆ ತೊಳೆದು ಸಣ್ಣಗೆ ಹೆಚ್ಚಿಬಿಟ್ಟು ಅದನ್ನು ಕೂಡ ಹಾಕ್ಕೊಂಡೆ. ಹಾಕ್ಕೊಂಡಾದ ನಂತರ ಹೇಳಿದ ಹಾಗೆ ಒಂದೆರಡು ಚಿಟಿಕೆ ಹಿಂಗೆ ಹಾಕ್ಕೋತೀನಿ. ಆಪ್ಷನಲ್, ಬ್ಯಾಡಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಕ್ಕೊಂಡು ಮತ್ತು ಏನು ಏನಪ್ಪ ಶೇಂಗಾ ಪೌಡರ್, ಶೇಂಗಾ ಪೌಡರ್ ಏನು ಮಾಡಿದ್ದೆ ಅದನ್ನು ಹಾಕ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಮೇನಾಗಿ ನಾನಿಲ್ಲೇ ಮ್ಯಾಂಗೋ ಡ್ರೈ ಪೌಡರ್ ಹಾಕ್ಕೊಳಕತ್ತೀನಿ ಒಂದು ಸ್ಪೂನ್. ನೀವು ಬೇಕಿದ್ರೆ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಸೇರಿಸ್ಕೊಳ್ಬೋದು, ಚಟ್ಪಟ ಚಲೋ ಅನ್ನಿಸ್ತೈತಿ. ಇಲ್ಲಪ್ಪ ಅಂದ್ರೆ ಒಂದು ಸ್ಪೂನ್ ಚಾಟ್ ಮಸಾಲ ಕೂಡ ಸೇರಿಸ್ಕೊಳ್ಬೋದು. ನಾ ಇಲ್ಲ ಡ್ರೈ ಮ್ಯಾಂಗೋ ಪೌಡ್ರ್ ಇತ್ತು ಅದನ್ನ ಹಾಕ್ಕೊಂಡೆ. ಹಾಕ್ಕೊಂಡು ಶೇಂಗಾ ಪೌಡ್ರ್ ಹಾಕಿ ಮಸ್ತಾಗಿ ಇದನ್ನು ಇಷ್ಟು ಒಂದಾಗೋ ರೀತಿ ಕಲಸ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ನೀರು ಹಾಕೋಂಗಿಲ್ಲ. ನಾವೇನು ಸಾಬುದಾನಿ ನೆನೆಸಿರ್ತೀವಿ ಮತ್ತು ಏನು ಮೆಣಸಿನ್ಕಾಯಿ ಪೇಸ್ಟ್ ಮಾಡಿರ್ತೀವಿ, ಹಾಗೆ ಆಲೂಗಡ್ಡೆ ಕೂಡ ಇರ್ತೈತಿ, ಅದು ಕೂಡ ಅದರಲ್ಲಿ ನೀರಿನ ಅಂಶ ಇರ್ತೈತಿ. ಅದು ಅದಷ್ಟರಲ್ಲೇ ನಾವು ಇದನ್ನು ಚೆನ್ನಾಗಿ ಏನು ಮಾಡ್ಕೋಬೇಕು, ಬೈಂಡಿಂಗ್ ಮಾಡ್ಕೊಳ್ಬೇಕು. ಅಕಸ್ಮಾತ್ ನಿಮ್ಗೆ ಸ್ವಲ್ಪ ನೀರು ನೀರು ಅನ್ನಿಸ್ತಪ್ಪ ಅಂತಂದ್ರೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಕೊಳ್ರಿ, ಇಲ್ಲಪ್ಪ ಅಂದ್ರೆ ಒಂಚೂರು ಅಕ್ಕಿ ಹಿಟ್ಟಾದರೂ ಸೇರಿಸ್ಕೊಳ್ರಿ. ಅಂದರೆ ನೀರು ನೀರು ಆತು ಅಂತಂದ್ರೆ ಮಾತ್ರ. ನನಗಂತೂ ಎಲ್ಲ ಕರೆಕ್ಟ್ ಆಯ್ತು, ನಾನು ನೀರಂತೂ ಸೇರಿಸಲಿಲ್ಲ. ಎಲ್ಲ ಏನು ಹಾಕಿದ್ದೆ ಅದ ಪದಾರ್ಥದೊಳಗನ ನಾನು ಎಲ್ಲನೂ ಚೆನ್ನಾಗಿ ಈ ರೀತಿ ಮಾಡಿದೆ. ನಮ್ಗೆ ಕೈ ಒಳಗೆ ಉಂಡೆ ಕಟ್ಟಕ್ಕೆ ಬ ಬರ್ಬೇಕು ನೋಡ್ರಿ, ಅದು ಕೈ ಹಿಡಿದು ಈ ಥರ ಬೈಂಡಿಂಗ್ ಆಗಬೇಕು, ಸಾಬುದಾನಿ ಅದು ಉದುರಬಾರ್ದು. ಹಂಗೆ ನಾವು ಮಿಕ್ಸ್ ಮಾಡಿ ಸೈಡಿಗೆ ಇಡೋಣ. ಒಂದು ಚೂರು ಎಣ್ಣೆ ಕಾಯೋವರೆಗೆ ಅಥವಾ ನೀವು ಚಟ್ನಿ ಗಿಟ್ನಿ ಮಾಡೋದಿದ್ರೆ ಅಲ್ಲಿವರೆಗೆ ಅದನ್ನು ಸೈಡಿಗೆ ಇಟ್ಬಿಡೋಣ. ಇಲ್ಲಿ ನಮ್ಮ ತನು ಪುಟಾಣಿ, ನಾನು ವಡಾ ಮಾಡ್ತೀನಿ, ನನಗೂ ಗ್ಯಾಸಿನ ಕಟ್ಟೆ ಮ್ಯಾಗ ಹತ್ತಿಸು ಅಂತಂದು ಒಂದೇ ಹಠ. ಸೊ ಫೈನಲಿ ಆಕಿಗೆ ಜಾಗ ಮಾಡಿ ಆಕಿಗೆ ಕುಂದ್ರಿಸ್ಬಿಟ್ಟೀನಿ. ಆಕೆ ಹಂಗೆ ಯಾವಾಗ ಏನು ಮಾಡಕತ್ರೂ ಬಂದು ಕುಂತ ಬಿಡ್ತಾಳೆ ನೋಡ್ರಿ. ಸೊ ಎಣ್ಣೆನೂ ಕಾಯಿಸ್ಲಿಕ್ಕೆ ಇಟ್ಟೀನಿ ನಾನು. ಚಟ್ನಿ ಅಂತೂ ಆಲ್ರೆಡಿ ಇತ್ತು ನಂದು ಚಟ್ನಿ, ಹೀಗಾಗಿ ಈಗೇನು ಚಟ್ನಿ ಮಾಡಲಿಲ್ಲ. ಈಗ ಸದ್ಯಕ್ಕೆ ನಮ್ಗೆ ಆಗ್ತೈತಿ ಸಾಕಂತ ಹೇಳಿ ಮತ್ತೆ ಯಾವುದೂ ಬೇರೆ ಚಟ್ನಿನ ಮಾಡಲಿಲ್ಲ. ಇಲ್ಲೇನೈತಿ ವಡ ತೆಗ್ಯಾಕು ರೆಡಿ ಮಾಡಿಟ್ಟೀನಿ, ಟಿಶ್ಯೂ ಪೇಪರ್ ಎಲ್ಲ ಹಾಕಿ, ಅಂದರೆ ಎಕ್ಸ್ಟ್ರಾ ಏನಾದರೂ ಎಣ್ಣೆ ಗಿಣ್ಣೆ ಬಂದರೆ ಹೀರ್ಕೊಳ್ಳಿ ಅಂತ ಹೇಳಿಬಿಟ್ಟು. ಆಮೇಲೆ ಏನಾಯ್ತು, ಸೆಟ್ ಮಾಡಿ ಎಲ್ಲ ಪೌಸ್ ಮಾಡಿದೆ. ಪೌಸ್ ಮಾಡಿ ವಡ ಬಿಟ್ಟೀನಿ. ವಿಡಿಯೋ ಆನ್ ಐತೆ ಅಂತೇಳಿ ವಡ ಬಿಟ್ಟೀನಿ, ಬಟ್ ಪೌಸ್ ಅದನ್ನು ಓಪನ ಮಾಡಿದ್ದಿಲ್ಲ ನಾನು. ಸೊ ಪೌಸ್ ಆಗಿಬಿಟ್ಟಿತ್ತು. ಇಷ್ಟು ವಡಾನ ಆಲ್ರೆಡಿ ಹಾಕಿದ್ದೆ ನೋಡಿರಿ. ಸ್ವಲ್ಪ ತೆಳುವಾಗಿನ ಹಾಕಿದ್ದೆ ನಾನು, ಮಸ್ತಾಗಿ ಬಂದಿದ್ವು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು, ಆಲ್ಮೋಸ್ಟ್ ಫ್ರೈ ಆಗ್ಯಾವ ಈಗ. ಸೊ ತೋರಿಸ್ತೀನಿ ನಿಮ್ಗೆ ಹೆಂಗೆ ಮಾಡಬೇಕಪ್ಪ ಅಂತ ಹೇಳಿ, ಹೆಂಗೆ ತಟ್ಟಿ ಹೆಂಗೆ ಎಣ್ಣೆ ಒಳಗೆ ಬಿಡ್ಬೇಕಂತ. ನಾ ಆಲ್ರೆಡಿ ತೋರ್ಸೇನಿ, ಬಟ್ ಅದು ಪೌಸ್ ಇತ್ತು ವಿಡಿಯೋ, ಹೀಗಾಗಿ ಈಗೇನೈತಿ ಫ್ರೈ ಆಗಿದ್ವನ್ನ ನಾನೀಗ ತೆಗೆದು ಬಿಡ್ತೀನಿ ನೋಡ್ರಿ. ಚೆನ್ನಾಗಿ ಎಣ್ಣೆ ಬಸದು ತೆಗೆದು ಬಿಡ್ತೀನಿ. ಈ ವಡ ಹೆಂಗಪ್ಪ ಅಂತಂದ್ರೆ ಹೊರಗಡೆಯಿಂದ ಕ್ರಿಸ್ಪಿ ಅನ್ನಿಸ್ತವ್ರಿ, ಒಳಗಡೆ ನಾವು ಹೆಂಗೆ ತಿಂತಾ ಹೋಗ್ತೀವಿ ಸಾಫ್ಟಾಗಿ ಅದೇನು ಆಲೂಗಡ್ಡೆ ಮತ್ತು ಸಾಬುದಾನಿ ಏನು ನೆನೆಸಿರ್ತೀವಿ ಆ ಸಾಫ್ಟದ್ದು ಹತ್ತತೈತಿ. ಮತ್ತು ತಿನ್ನುವಾಗ ನಮ್ಮ ಶೇಂಗಾ ಏನದಾವಲ್ಲ, ಶೇಂಗಾ ಆಗಿರ್ಬೋದು, ಒಂದೊಂದು ಕ್ರಿಸ್ಪಿ ಆಗಿರುವಂಥ ಸಾಬುದಾನಿ ಆಗಿರ್ಬೋದು, ಕ್ರಂಚಿ ಅನ್ನಿಸ್ತಾವೆ. ಒಂದೊಂದು ಬೈಟಿಗೆ ಬಂದ್ರೆ ವೆರಿ ಟೇಸ್ಟಿ ಆಗ್ತವೆ. ಮತ್ತು ಇದಕ್ಕೆ ಹೇಳೋದ ಹಾಗೆ ಖಾರ ಉಪ್ಪು ಚೆನ್ನಾಗಿ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರ್ತಾವೆ ಅಂಥೇಳಿ. ಮತ್ತು ಅಷ್ಟೆಲ್ಲ ಪರ್ಫೆಕ್ಟಾಗಿ ಹಾಕ್ಕೊಂಡು ನಾವು ಮಾಡಿದ್ದ ಆದ್ರೆ ಯಾವುದೇ ಚಟ್ನಿನೂ ಬ್ಯಾಡ್ರಿ, ಆರಾಮಾಗಿ ಬಿಸಿ ಬಿಸಿ ಚಹಾ ಜೊತೆನ ತಿನ್ಬೋದು, ಅಷ್ಟು ರುಚಿಯಾಗಿ ಬರ್ತಾವೆ. ಸೊ ಇದನ್ನು ತೆಗದೆ ಈಗ ನಾನು ನೆಕ್ಸ್ಟ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ತೊಗೊಂಡು ಹಿಂಗೆ ಕೈಗೆ ಒಂಚೂರು ನೀರು ಹಚ್ಕೊಂಡು ನಮ್ಗೆ ಎಷ್ಟು ಗಾತ್ರ ಬೇಕಷ್ಟು ಹಿಟ್ಟು ಕಲಸಿದ ಹಿಟ್ಟನ್ನು ತೊಗೊಂಡು ಈ ಥರ ಒಂಚೂರು ತಟ್ಟಿ ಬಿಟ್ರೆ ನಮ್ಮ sabudana vada ನೋಡ್ರಿ ಈ ರೀತಿ ಕಾಣಿಸ್ತಾವೆ. ಹಗರ್ಕ ನಾವು ಕೈ ಒಳಗಿನ ತೆಗೆದು ಎಣ್ಣೆ ಒಳಗೆ ಬಿಟ್ಬಿಡೋದು. ಸೊ ಈ ಥರ ಮಾಡಿದ್ರೆ ಆಯ್ತು ನೋಡ್ರಿ. ಮತ್ತು ಸಾಬುದಾನಿ ಸೈಜ್ ಮತ್ತು ಎಷ್ಟು ದಪ್ಪ ಸಣ್ಣ ಅದು ನಿಮ್ಮ ಇಷ್ಟ, ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ಬಿಡ್ಬೋದು ಅಂಥೇಳಿ, ತಟ್ಟಿ ಬಿಡ್ಬೋದು ಅಂಥೇಳಿ. ಸೊ ನೋಡ್ತಾ ಇದ್ದೀರಿ, ನಾನು ಫಸ್ಟ್ ಬ್ಯಾಚ್ ಸ್ವಲ್ಪ ತೆಳು ಮಾಡಿದ್ದೆ, ಈಗ ಏನೈತಿ ಸ್ವಲ್ಪ ದಿಪ್ಪಾಗಿ ನಾನು ಬಿಡ್ತಾ ಇದ್ದೀನಿ ನೋಡಿರಿ. ಒಂದು ಲಿಂಬೆ ಗಾತ್ರದಷ್ಟು ತೊಗೊಳ್ಬೇಕು, ತೊಗೊಂಡು ಉಂಡೆ ಮಾಡಿ ಒಂದು ಸಲ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಅಷ್ಟೇ ಅಂದ್ರೆ ಮಸ್ತ್ ಚೆನ್ನಾಗಿ ಬರ್ತಾವೆ ಅಂಥೇಳಿ. ಮತ್ತು ಇದನ್ನು ಹೈ ಫ್ಲೇಮ್ನಾಗ ನೀವು ಫ್ರೈ ಮಾಡ್ಕೋಬೇಕು, ಯಾವುದೇ ಮೀಡಿಯಮ್ ಲೋ ಇಡಬೇಡ್ರಿ, ಯಾಕಂದರೆ ಎಣ್ಣೆ ಕುಡಿದು ಬಿಡ್ತಾವೆ. ಹೀಗಾಗಿ ಹೈ ಫ್ಲೇಮ್ ಒಳಗೆ ಚೆನ್ನಾಗಿ ಕ್ರಿಸ್ಪಿ ಆಗೋ ರೀತಿ ನಾವು ಇವನ್ನ ಫ್ರೈ ಮಾಡ್ಕೋಬೇಕು.
ಟ್ರೈ ಮಾಡಿರಿ. ಈಗಂತೂ ಕ್ಲೈಮೇಟ್ ಸೂಪರ್ ಆಗೈತಿ. ಈ ಒಂದು ಕ್ಲೈಮೇಟಿಗೆ ಈ ಥರ ಕರುಮ್ ಕುರುಮ್ ಸ್ಪೈಸಿ ಚಟ್ಪಟ ಬಿಸಿ ಬಿಸಿಯಾಗಿ ಏನಾದರೂ ಬೇಕು ಅನಿಸೇ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈ ರೆಸಿಪಿ ನಿಮಗೋಸ್ಕರ, ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂದು sabudana vada ನನ್ನ ಜೊತೆ ಶೇರ್ ಮಾಡಿಕೊಳ್ರಿ. ಇದೇ ಥರದ ಇನ್ನಷ್ಟು ರೆಸಿಪಿಗಳು ದಿನ ನಿಮ್ಗೆ ನನ್ನ ವ್ಲಾಗೊಳಗೆ ನೋಡೋಕೆ ಸಿಗ್ತಾವು. ಈ ಒಂದು ಏನಪ್ಪ ಚಳಿಗಾಲದ ರೆಸಿಪಿಗಳಂತಲೇ ಹೇಳ್ಬೋದು. ನಾ ಶೇರ್ ಮಾಡ್ತಾ ಹೋಗ್ತೀನಿ, ನೀವು ಕೂಡ ಟ್ರೈ ಮಾಡ್ತಾ ಹೋಗ್ರಿ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ಬ್ಯಾಚು ನೋಡ್ರಿ ಫ್ರೈ ಆದವು. ಇನ್ನೇನಪ್ಪ ವಡಾನು ರೆಡಿ ಆತ, ಚಟ್ನಿ ಅಂತ ಆಲ್ರೆಡಿ ರೆಡಿ ಐತಿ. ಸಾಯಂಕಾಲ ಟೈಮ್ ಮಸ್ತಾಗಿ ಎಂಜಾಯ್ ಮಾಡೋದಂತ. ಮೊದಲಿಗೆ ನನಗಿಂತ ನನ್ನ ಸೊಸಿ ಮುದ್ದು ತನು ಪುಟಾಣಿ ವೇಟ್ ಮಾಡಾಕತ್ತಾಳ ಇವ್ನು ತಿನ್ನಾಕ. ಇಲ್ಲೇ ಕುಂತ ಬಿಟ್ಟಾಳ ಕಟ್ಟಿ ಮ್ಯಾಗ ನೋಡಿರಿ ನೀವು. ಸೊ ಫಸ್ಟಿಗೆ ಆಕಿಗೆ ಸರ್ವ್ ಮಾಡಿಕೊಟ್ಟು ನಂತರದಲ್ಲಿ ನಾ ತಿಂತೀನಿ. ನಾವು ತಿನ್ನೋದ್ರೊಳಗೆ ಅಂದ್ರೆ ನಮ್ಮ ಕಾವೇರಿ ಬರ್ತಾಳೆ. ಸೊ ಕಾವೇರಿಗೂ ಬಿಸಿ ಬಿಸಿಯಾದ ವಡ ಮಾಡಿ ಸರ್ವ್ ಮಾಡೋಣಂತ ಸ್ನೇಹಿತರೆ. ಬರ್ರಿ, ಎಣ್ಣೆ ಒಳಗಿಂದ ತೆಗಿಯೋಣ, ಪ್ಲೇಟಿಗೆ ಹಾಕೋಣ, ಬಿಸಿ ಬಿಸಿ ವಡ ತಿನ್ನೋಣ. ನೀವು ಬಂದುಬಿಡ್ರಿ ನಮ್ಮ ಮನೆಗೆ ಸಾಬೂದಾನಿ ವಡ ತಿನ್ನೋಕೆ. ನಮ್ಮ ತನು ಅಂತೂ ನೋಡ್ರಿ ಆಲ್ರೆಡಿ ರೆಡಿಯಾಗಿ ಕುಂತಾಳು. ಸೊ ಚಟ್ನಿ ಹೇಳದೆ, ಚಟ್ನಿ ಅಂತೂ ಇತ್ತು, ಶೇಂಗಾ ಚಟ್ನಿ, ಶೇಂಗಾ ಕೊಬ್ಬರಿ ಹಾಕಿದ್ದ. ಸೊ ಚಟ್ನಿ, ಆಮೇಲೆ ಏನೈತಿ ಸಾಬೂದಾನಿ ವಡ, ಬಿಸಿ ಬಿಸಿ ವಡ. ಮತ್ತು ಇದ್ರ ಜೊತೆಗೆ ನೀವು ಕೆಚಪ್ನು ಹಚ್ಕೊಂಡು ತಿನ್ಬೋದು, ಚಟ್ನಿ ಇಷ್ಟ ಇಲ್ಲಪ್ಪ ಅಂತಂದ್ರೆ. ನೋಡ್ರಿ ಇಲ್ಲಿ ಇಡಾಕತ್ತೀನಿ ನಾನು, ವಿಡಿಯೋ ಸಲುವಾಗಿ ಇಡಾತೀನಿ. ಯೋ ಇಷ್ಟು ಹಾಕಾಕತ್ತಿ, ಇಷ್ಟು ತಿಂತೀನಿ ನಾನು, ನನಗಿಷ್ಟ ಅನ್ನಕತ್ತಿಲ್ಲ ನಮ್ಮ ತನು. ನಾನು ಇಲ್ಲಿ ತಡಿಯಮ್ಮ ವಿಡಿಯೋ ತೋರಿಸಿ ನಿನಗೆ ಕೊಡ್ತೀನಿ ಅಂತ ಹೇಳಾಕತ್ತಿದ್ದೆ. ಹೌದಲ್ಲ ಗುಂಡು, ಹಂಗೆ ಹೇಳ್ದೆ ಇಲ್ಲ? ಹ್ಞೂ ಇಲ್ಲೇ ಅದಾಳ ಈಗ ವಯಸ್ಸು ಕೊಡುವಾಗ ಇಲ್ಲೇ ಕುಂತಾಳ್ರಿ. ಸೊ ಈಗ ನೋಡ್ರಿ ಸಾಸ್ ಬೇಕಂತ ಆಕಿಗೆ ಸಾಸ್ ಹಾಕಕತ್ತೀನಿ. ಆಕಿಗೆ ಚಟ್ನಿ ಬ್ಯಾಡ ಅಂತ ಸಾಸ್ ಹಚ್ಕೊಂಡು ತಿಂತಾಳಂತ. ಹೆಂಗಾಗಿದ್ದು ವಡ ಹೇಳು ಮತ್ತೆ, ಹೆಂಗಾಗಿದ್ದು ಬಾಯಲ್ಲಿ ಹೇಳ್ಬೇಕು.
ಸೂಪರ್.
ಸೂಪರ್. ಹಾಂ ನೋಡ್ರಿ ವಯಸ್ಸು ಕೊಡುವಾಗ ಹೋದಾಳು ಇಲ್ಲೇ, ನೆಕ್ಸ್ಟ್ ಡೇ ವಯಸ್ಸು ಕೊಡಾಕತ್ತೀನಿ ನಾನು ಇಲ್ಲೇ. ಸೊ ಖರೇನ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀನಿಲ್ಲ, ನನಗೆ ಆಕಿ ತಿಂತಾಳ ಇಲ್ಲ ಇಷ್ಟ ಆಗ್ತಾವಿಲ್ಲ ಅಂದ್ಕೊಂಡಿದ್ದೆ. ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀನಿಲ್ಲ ನೋಡ್ರಿ.
ಹಾ.
ಕೆಳಗಿನ ತಗೋ, ಹ್ಞೂ ಅದನ್ನು ತಗೋ, ಆರೈತೆ ನೋಡಿ. ಸೂಪರ್ ಸಿಮಿಗೈತಿ.
ಕುರುಮ್ ಕುರುಮ್ ಆಗ್ಯಾವ. ಹ್ಞೂ ಇಷ್ಟ ಆಯ್ತಾ? ಗುಡ್. ಒಂದು ತಿನ್ಬೇಕಾದ್ರೆ ಭಾಳ ಆತ್ರಿ, ನಾನು ಸುಮ್ಮ ತೋರ್ಸಕ್ಕಂತ ಸರ್ವ್ ಮಾಡೀನಿ. ಹ್ಞೂ ತಿಂದಿ ವಡ ಹೆಂಗಿತ್ತು? ಹಾಂ, ಶುರುವಾತು ಅತ್ತಿ ಸೊಸಿ ಹೆಂಗಾಗ್ಯವ?
ಹಾಯ್ ಫ್ರೆಂಡ್ಸ್, ಬರ್ರಿ ನಾಷ್ಟ ಮಾಡೋಣ. ಮಸ್ತಾಗ್ಯಾವ, ಹೋಟೆಲ್ನಾಗಿನ್ಕಿಂತ ಮಸ್ತಾಗ್ಯಾವ,
ಹ್ಞೂ
ಸಾಫ್ಟ್.
ಈ ಥಂಡಿಗೆ ಏನಾರ ತಿನ್ಬೇಕು ಅನಿಸ್ತೈತಿ, ಚಟ್ಪಟ ಚಟ್ಪಟ ಬಿಸಿ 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 ಇದು, ಹೌದಲ್ಲ?
ಹ್ಞೂ.